ನಮಸ್ಕಾರ, TV2ಗೆ ಸ್ವಾಗತ.
ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಕಂಬರಿ ನಗರ ವಾರ್ಡಿನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಗ್ರಾಮೀಣ ಸೊಗಡಿನಲ್ಲಿ ಆಚರಿಸಲಾಯಿತು. ಸ್ಥಳೀಯ ಮುಖಂಡರು ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಹಳ್ಳಿಯ ಸಂಪ್ರದಾಯವನ್ನು ನೆನಪಿಸುವಂತೆ ರಾಗಿ, ಭತ್ತ, ಪೊಂಗಲ್, ಅವರೆಕಾಯಿ, ಎಳ್ಳು ಬೆಲ್ಲ ಹಾಗೂ ಕಡಲೆಕಾಯಿ ಪ್ರದರ್ಶಿಸಿ ಸಾರ್ವಜನಿಕರಿಗೆ ಹಬ್ಬದ ಮಹತ್ವವನ್ನು ಸಾರಲಾಯಿತು. ಕಾರ್ಯಕ್ರಮದ ಮುಖ್ಯಾಂಶಗಳು. ಗೌರವಾನ್ವಿತ ಅತಿಥಿಗಳು ಜಯನಗರ ಕ್ಷೇತ್ರದ ಮಾಜಿ ಶಾಸಕಿ ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಾರ್ವಜನಿಕರಿಗೆ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಕೊಡುಗೆಗಳು. ಕಾರ್ಯಕ್ರಮದ ಅಂಗವಾಗಿ ನೂರಾರು ಜನರಿಗೆ ಸೌಮ್ಯ ರೆಡ್ಡಿ ಅವರು ಎಳ್ಳು ಬೆಲ್ಲ, ಕಬ್ಬು ಹಾಗೂ ಸೀರೆಗಳನ್ನು ವಿತರಿಸಿ ಹಬ್ಬದ ಸಂತೋಷವನ್ನು ಹಂಚಿಕೊಂಡರು. ಹಳ್ಳಿಯ ಸೊಗಡು. ನಗರ ಪ್ರದೇಶದಲ್ಲೂ ಗ್ರಾಮೀಣ ಸಂಸ್ಕೃತಿಯನ್ನು ಬಿಂಬಿಸುವಂತೆ ಅಲಂಕರಿಸಲಾಗಿದ್ದ ವೇದಿಕೆ ಮತ್ತು ಆಹಾರ ಪದಾರ್ಥಗಳು ಎಲ್ಲರ ಗಮನ ಸೆಳೆದವು. ನಾಯಕರ ಹಾರೈಕೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸ್ಥಳೀಯ ಮುಖಂಡರು, ನಮ್ಮ ನೆಚ್ಚಿನ ನಾಯಕರಾದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಕುಟುಂಬಕ್ಕೆ ಹಾಗೂ ಶಾಕಾಂಬರಿ ನಗರ ವಾರ್ಡಿನ ಸಮಸ್ತ ಜನತೆಗೂ ಮಕರ ಸಂಕ್ರಾಂತಿ ಹಬ್ಬವು ಸುಖ ಸಮೃದ್ಧಿಯನ್ನು ತರಲಿ ಎಂದು ಮತ್ತೊಮ್ಮೆ ಶುಭ ಹಾರೈಸಿದರು. ಸಂಕ್ರಾಂತಿ ಎಂದರೆ ಸಂಭ್ರಮದ ಹಬ್ಬ. ಶಾಕಾಂಬರಿ ನಗರದ ಜನತೆಯೊಂದಿಗೆ ಬೆರೆತು ಹಳ್ಳಿಯ ಸೊಗಡಿನಲ್ಲಿ ಹಬ್ಬ ಆಚರಿಸಿದ್ದು ಸಂತಸ ತಂದಿದೆ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ.
ಶುಭಾಶಯಗಳು ಎಲ್ಲರಿಗೂ. ಇಲ್ಲಿರೋರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ, ಪ್ರತಿಯೊಬ್ರು ಬಂದಿದ್ದಾರೆ. ನಮ್ ಸೌಮ್ಯ ರೆಡ್ಡಿ ಮೇಡಮ್ ಇಮಿಡಿಯೇಟ್ಲಿ ರೆಡಿ ಮಾಡಿ ಅಂತ ಹೇಳಿದ್ರು. ಅವರ ಆದೇಶ ಪ್ರಕಾರವಾಗಿ ನಾವು ರೆಡಿ ಮಾಡಿದ್ವಿ. ಮೇಡಮ್ ಎಲ್ಲರಿಗೂ ಸೀರೆ, ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಹಂಚಿದ್ದಾರೆ, ಸೀರೆನೂ ಕೊಟ್ಟಿದ್ದಾರೆ ಎಲ್ಲರಿಗೂ. ಎಲ್ಲ ಅವ್ರು ಇದರಲ್ಲಿ ನಾವು ಅವ್ರು ಹೆಂಗ್ ಹೇಳಿದಾರೆ ಆ ತರ ಎಲ್ಲ ಮಾಡಿದ್ವಿ. ಎಲ್ಲ ಜನರು ನಮ್ಗೆ ಸ್ಪಂದಿಸಿದ್ದಾರೆ ನಮ್ಮ ವಾರ್ಡಲ್ಲಿ.
ಎಲ್ಲ ಶಾಕಂಬರಿ ನಗರ ನಾಗರಿಕರು, ಮತದಾರರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ರಂಗೋಲಿ ಸ್ಪರ್ಧೆ ಅನ್ನು ಮಾಡಿದ್ವಿ. ನಮ್ಮ ಶಾಕಂಬರಿ ನಗರದಲ್ಲಿ ಪ್ರತಿಯೊಂದು ಮನೆಯವರು ಕೂಡ ವಾಲಂಟಿಯರ್ ಬಂದು ಪಾಪ ನಮ್ಮ ವೋಟರ್ಸ್, ನಮ್ಮ ಮೇಡಮ್ ಅವರ ಸೌಮ್ಯ ರೆಡ್ಡಿ ಹಾಗೂ ರಾಮರೆಡ್ಡಿ ಅವರ ಒಂದು ಅಭಿಮಾನಕ್ಕೋಸ್ಕರ ಈ ರಂಗೋಲಿನ ಹಾಕಿ ಎಲ್ಲ ಹೆಣ್ಮಕ್ಳು ಕೂಡ ಭಾಗವಹಿಸಿದ್ರು. ತುಂಬಾ ಚೆನ್ನಾಗಿ ರಂಗೋಲಿ ಸ್ಪರ್ಧೆ ನೆರವೇರಿದೆ. ಈ ಸಂದರ್ಭದಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಎಳ್ಳು ಬೆಲ್ಲ ಹಾಗೂ ಕಬ್ಬು ಮತ್ತು ಎಲ್ಲ ಮಹಿಳೆಯರಿಗೂ ಸೀರೆಯನ್ನು ಕೊಟ್ಟು ಈ ಹಬ್ಬವನ್ನು ಆಚರಿಸಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದೇ ರೀತಿ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಲಾಸ್ಟ್ ಅವ್ರು ಗೆದ್ದಾಗಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಮಾಡ್ಕೊಂಡ್ ಬಂದಿದ್ದಾರೆ. ಮುಂದೆನೂ ಕೂಡ ಇದೇ ರೀತಿ ಮಾಡ್ಕೊಂಡ್ ಬರ್ತಾರೆ. ಮುಂದಿನ ಚುನಾವಣೆಯಲ್ಲಿ ನಮ್ಮ ಸೌಮ್ಯರೆಡ್ಡಿ ಅವ್ರನ್ನ ಅಧಿಕ ಹೆಚ್ಚು ಮತಗಳಿಂದ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಂಡ ಈ ಸಂದರ್ಭ.
ಕಾರ್ಯಕ್ರಮದ ಪ್ರಮುಖ ಆಯೋಜನೆ ಮಾಡಿದಂತವರು ನಮ್ಮ ರಜಿಯಾ ಬೇಗಂ ಅವರು. ಇಲ್ಲಿ ಯಾವುದೇ ರೀತಿಯಾದಂತಹ ಧರ್ಮ ಇನ್ನೊಂದು ಭೇದಗಳಿಲ್ಲ ನಮ್ಮಲ್ಲಿ. ಹಾಗಾಗಿ ಇಲ್ಲಿ ಹಿಂದೂ ಮುಸಲ್ಮಾನರು ಅನ್ನುವಂತ ನಮ್ಮಲ್ಲಿ ಯಾವುದೇ ರೀತಿಯಾದಂತ ಭಿನ್ನ ಭಾವನೆಗಳು ಇಲ್ಲ ನಮ್ಮಲ್ಲಿ. ಹಾಗಾಗಿ ಇಲ್ಲೆಲ್ಲ ಮುಸಲ್ಮಾನ್ ಬಂಧುಗಳಾಗ್ಬೋದು ಅಥವಾ ಹಿಂದೂ ಜನಾಂಗದವರಾಗ್ಬೋದು, ಎಲ್ಲರೂ ಸೇರಿದ್ವಿ. ಈ ಪ್ರಸಾದ್ ಅಂತ ಹೇಳಿ ಜಯನಗರದ ನಿವಾಸಿ. ಈ ದಿನ ವಿಶೇಷವಾಗಿ ಏನಪ್ಪಾ ಹೇಳ್ಬೇಕು ಅಂದ್ರೆ, ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿಯಾಗಿರ್ತಕ್ಕಂಥ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಸಾರಕ್ಕಿ ಗ್ರಾಮದಲ್ಲಿ ಗ್ರಾಮ ಭಾಗದ ಎಲ್ಲರ ಜೊತೆಯಲ್ಲೂ ನಾವು ಬೆರೆತು ಇವತ್ತು ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರ ನೇತೃತ್ವದಲ್ಲಿ ಶಾಕಂಬರಿ ನಗರ ಗ್ರಾಮದಲ್ಲಿ ನಾವು ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ರಂಗೋಲಿ ಸ್ಪರ್ಧೆ ಇಟ್ಟಿದ್ರು. ಅದರಲ್ಲಿ ವಿಜೇತರಾದವರಿಗೆ ಒಂದು ಬಹುಮಾನವನ್ನು ಕೂಡ ವಿತರಣೆ ಮಾಡಿದ್ರು. ಎಳ್ಳು, ಬೆಲ್ಲ, ಕಬ್ಬು ಇವುಗಳೆಲ್ಲವನ್ನು ವಿತರಣೆ ಮಾಡಿದ್ರು. ನೀವೇ ನೋಡ್ಬೋದು, ಸಡಗರದಿಂದ ಜನ ಬಂದು ಇಲ್ಲಿ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ.
ವೆಂಕಟೇಶ್ ಅಂತ. ನಾ ಜಯನಗರ 8ನೇ ಬ್ಲಾಕ್, ಸಾರಿ, 8ನೇ ಬ್ಲಾಕ್ ನಿವಾಸಿ ಆಗಿದ್ದೆ. ಈಗ ಶಾಕಂಬರಿ ನಗರದಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ನಮ್ಮ ಮೇಡಮ್ ಅವರು ಈ ದಿನ ಜನವರಿ 14ನೇ ತಾರೀಕು ಬಂದು ಇಲ್ಲಿ ರಂಗೋಲಿ ಸ್ಪರ್ಧೆಯನ್ನ ನೋಡಿ ಆನಂದಿಸಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದಂತವರಿಗೆಲ್ಲ ಪ್ರೋತ್ಸಾಹ ಮಾಡಿ ಉತ್ತೇಜನ ಕೊಟ್ಟು ಹೋಗಿದ್ದಾರೆ. ಈ ಶುಭ ಉತ್ತರಾಯಣ ಪುಣ್ಯಕಾಲದಲ್ಲಿ ಎಲ್ಲ ಜನರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ಮೇಡಮ್ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಅತಂತ್ರ ಆದಂತೆ ಅವ್ರೇನ್ ಸೋತಂಗಿರ್ಲಿಲ್ಲ, ಗೆದ್ದಂಗೆ ಇತ್ತು. ಏನೋ ಒಂದು ಸ್ವಲ್ಪ ಅಂತರದಲ್ಲಿ ಸೋತ್ರು, ಇರ್ಲಿ. ಆದ್ರೆ ಈ ಸತಿ ಗೆಲ್ಲಿಸ್ತೀವಿ, ಈ ಸತಿ ಬಿಡಲ್ಲ, ಗೆಲ್ಲಿಸ್ತೀವಿ. ನಮ್ಮ ಮೇಡಮ್ ಅವರು ಅದೇ ಕೆಲಸ, ಸೋತ್ರು ಅಂತ ಏನ್ ಮನೆ ಕೂತ್ಕೊಂಡಿಲ್ಲ, ಮನೆ ಕೂತ್ಕೊಂಡಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಾಹೇಬ್ರು, ರಾಮರೆಡ್ಡಿ ಸಾಹೇಬ್ರು ಅವರೆಲ್ಲ ಎಲ್ಲಾರು ಬಹಳ ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾವಾಗ್ಲೂ ಮೊದ್ಲು ಮಾತಾಡ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅದರಲ್ಲಿ ನಮ್ಮ ಜಯನಗರ ಕಾನ್ಸ್ಟಿಟ್ಯೂನ್ಸಿ ಮತ್ತು ಇಲ್ಲಿರೋ ನಾಗರಿಕರು ಮತ್ತು ಜನತೆಗೆ ಮತ್ತೊಮ್ಮೆ ನಮ್ಮ ಸೌಮ್ಯ ರೆಡ್ಡಿ ಪರವಾಗಿ, ನಮ್ಮ ರಾಮಲಿಂಗಾರೆಡ್ಡಿ ಪರವಾಗಿ, ಸಮಸ್ತ ಜನತೆ ಪರವಾಗಿ ಇಲ್ಲಿ ನಾವು ಶುಭಾಶಯ ಕೇಳ್ತೀವಿ.
ಶಾಸಕಿಯಾದಂತ ಸೌಮ್ಯ ರೆಡ್ಡಿ ಅವರು ಮುಂದಕ್ಕೂ ಇದೇ ತರ ಈ ಹಬ್ಬಗಳನ್ನ ಆಚರಿಸ್ಕೊಂಡು ಜನತೆ ಜೊತೆ ಇರ್ಲಿ ಅಂತ ಬಯಸ್
ಎಲ್ಲಾರು ಕೂಡ ಒಟ್ಟಾಗಿ ಸೇರಿ ಎಲ್ಲಾರು ಬಿಡ್ತೀವಿ. ಇದ್ರಿಂದ ಎಲ್ಲಾರ್ಗು ಸಂತೋಷ ಇರುತ್ತೆ. ಅದ್ರಿಂದ ನಮಗೂ ಕೂಡ ಸಂತೋಷ ಇದೆ. ಕಬ್ಬು ಮತ್ತೆ ಎಳ್ಳು, ಬೆಲ್ಲ ಇವೆಲ್ಲಾನು ಸಂಪ್ರದಾಯದ ಪ್ರಕಾರ.